ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ದಾಳಿಗೆ ಸಂಬಂಧಪಟ್ಟ ಹಾಗೆ ಇಡೀ ಜಗತ್ತಿನಾದ್ಯಂತ ಚರ್ಚೆ ಆಗ್ತಾ ಇದೆ, ಇಡೀ ಜಗತ್ತೇ ಬೆಚ್ಚಿ ಬಿದ್ದಿದೆ, ಎಲ್ಲ ಕಡೆಗಳಲ್ಲೂ ಕೂಡ ಅದೇ ಮಾತು ಶುರುವಾಗಿದೆ. ಅದರಲ್ಲೂ ಕೂಡ ಈ ಆಧುನಿಕ ಯುದ್ಧ ಮಾದರಿಗೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಬ್ಬರು ತಲೆ ಕೆಡಿಸ್ಕೊಳ್ಳುವಂತಾಗಿದೆ. ಇಡೀ ಜಗತ್ತಿಗೆ ಒಂದು ರೀತಿಯಲ್ಲಿ ಎಚ್ಚರಿಕೆಯ ಗಂಟೆ. ಅದರಲ್ಲೂ ವಿಶೇಷವಾಗಿ ಭಯೋತ್ಪಾದಕ ದಾಳಿಯಿಂದ ನಲುಗಿ ಹೋಗ್ತಿರುವಂತಹ ನಮ್ಮ ಭಾರತಕ್ಕಂತೂ ಇದರಿಂದ ಪಾಠ ಕಲಿಯೋದು ಸಾಕಷ್ಟಿದೆ. ಬಂಧುಗಳೇ, ಈ ದಾಳಿ ಉಕ್ರೇನ್ನಿಂದ ರಷ್ಯಾ ಮೇಲೆ ಆಗಿದ್ದು, ಈ ದಾಳಿಗೆ ಸಂಬಂಧಪಟ್ಟ ಹಾಗೆ ಸದ್ಯ ಇಡೀ ಜಗತ್ತು ಮಾತಾಡ್ತಾ ಇರೋದು ಯಾಕೆ ಆ ಪರಿಯಾಗಿ ಚರ್ಚೆ ಆಗ್ತಾ ಇದೆ, ಆ ದಾಳಿಯಲ್ಲಿ ಅಂತಹ ವಿಶೇಷತೆ ಏನಿತ್ತು, ಅದನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ರಷ್ಯಾ ಮತ್ತು Ukraine ನಡುವೆ ಯುದ್ಧ ಆರಂಭ ಆಗಿ ಇದೀಗ 4ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಇಲ್ಲಿಯವರೆಗೂ ಕೂಡ ಸಾಕಷ್ಟು ಸುತ್ತಿನ ಮಾತುಕತೆ ನಡೆದಿದೆ, ಆದರೆ ಯುದ್ಧ ಮಾತ್ರ ನಿಲ್ತಾ ಇಲ್ಲ. ರಷ್ಯಾ ಒಂದು ರೀತಿಯಲ್ಲಿ ಹಠ ಸಾಧಿಸ್ತಾ ಇದ್ರೆ ಆ ಕಡೆ Ukraine ಕೂಡ ತನ್ನದೇ ಆದಂಥ ರೀತಿಯಲ್ಲಿ ಮುನ್ನುಗ್ತಾ ಇದೆ. ರಷ್ಯಾ ಕಡೆಯಿಂದಲೂ ಕೂಡ ಸಾಕಷ್ಟು ಅಟ್ಯಾಕ್ ಆಗಿದೆ, ಆ ಕಡೆ Ukraine ಕಡೆಯಿಂದಲೂ ಕೂಡ ಸಾಕಷ್ಟು ದಾಳಿ ಆಗಿದೆ. ಆದರೆ ಇದೆಲ್ಲದರ ನಡುವೆ ಭಾನುವಾರ ಮಧ್ಯರಾತ್ರಿ ನಡೆದಂಥ ದಾಳಿ ಇದೆಯಲ್ಲ, ಅದು ಇಲ್ಲಿಯವರೆಗಿನ ದಾಳಿಯಲ್ಲಿ ರಷ್ಯಾಗೆ ಬಿದ್ದಂಥ ಅತಿ ದೊಡ್ಡ ಪೆಟ್ಟು ಅಥವಾ Ukraine ಇಲ್ಲಿಯವರೆಗೆ ಕೊಟ್ಟಿರುವಂಥ ಏಟಿನಲ್ಲೇ ಅತಿ ದೊಡ್ಡ ಏಟು ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆ ವ್ಯಾಖ್ಯಾನವನ್ನ ಮಾಡಲಾಗ್ತಾ ಇದೆ. ರಷ್ಯಾ ಒಂದು ರೀತಿಯಲ್ಲಿ ತೀರಾ ತಲೆ ಕೆಡಿಸ್ಕೊಂಡಿರ್ಲಿಲ್ಲ ಅಥವಾ ಮೈ ಮರೆತಿತ್ತು ಅಂತ ಕಾಣುತ್ತೆ. ಆದರೆ ಈ ದಾಳಿಯಿಂದ ರಷ್ಯಾ ಮಲಗಿತ್ತಲ್ಲ, ಎಚ್ಚರಗೊಳ್ಳುವಂತೆ ಆಗಬಿಟ್ಟಿದೆ. ಏನಾಯಿತು ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ, ಭಾನುವಾರ ಮಧ್ಯರಾತ್ರಿಯ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಡ್ರೋನ್ಗಳ ಅಟ್ಯಾಕ್ ಶುರುವಾಗಿ ಬಿಡುತ್ತೆ. ಹೆಚ್ಚು ಕಡಿಮೆ 117 ಡ್ರೋನ್ಗಳಿಂದ ಈ ದಾಳಿ ನಡೆಯುತ್ತೆ. ರಷ್ಯಾದ 5 ಏರ್ ಬೇಸ್ಗಳು, ಬೇರೆ ಬೇರೆ ಕಡೆಗಳಲ್ಲಿ ಇದ್ದಂಥ ಏರ್ ಬೇಸ್ಗಳು ಎಲ್ಲವೂ ಕೂಡ ಧ್ವಂಸ ಆಗೋದಿಕ್ಕೆ ಶುರುವಾಗುತ್ತೆ. ಅಲ್ಲಿ ನಿಲ್ಲಿಸಲಾಗಿದ್ದಂಥ 41 ಫೈಟರ್ ಜೆಟ್ಗಳು ಧ್ವಂಸ ಆಗಿ ಬಿಡ್ತವೆ. ಅಷ್ಟು ಮಾತ್ರ ಅಲ್ಲ, ನ್ಯೂಕ್ಲಿಯರ್ ಬಾಂಬರ್ಗಳನ್ನ ಹೊತ್ತೊಯ್ಯುವಂತಹ ಬಾಂಬರ್ಗಳು ಕೂಡ ಸಂಪೂರ್ಣವಾಗಿ ಹಾನಿಯಾಗುವಂತಹ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಕೆಲವೇ ಕೆಲವು ಸೆಕೆಂಡ್ಗಳಲ್ಲಿ ರಷ್ಯಾದಲ್ಲಿ ಈ ಪರಿಯಾದಂಥ ಹಾನಿ ಆಗಿಬಿಡುತ್ತೆ. ಮಲಗಿದ್ದಂಥ ರಷ್ಯಾಗೆ ಇದ್ದಕ್ಕಿದ್ದ ಹಾಗೆ Ukraine ಸರಿಯಾದ ರೀತಿಯಲ್ಲಿ ಪೆಟ್ಟನ್ನ ಕೊಟ್ಟು ಬಿಡುತ್ತೆ. ಇಂಥದ್ದೆಲ್ಲವೂ ಕೂಡ ಆಗೋಗಿ ಬಿಡುತ್ತೆ. ಆದರೆ ಈ ದಾಳಿ ನಡೆದಂಥ ರೀತಿ ಇದೆಯಲ್ಲ, ಅದು ರಷ್ಯಾ ತಲೆ ಕೆಡಿಸ್ಕೊಳ್ಳುವಂತಾಗಿದೆ, ಜೊತೆಗೆ ಇಡೀ ಜಗತ್ತು ಚರ್ಚೆ ಮಾಡುವಂತಾಗಿದೆ.
ಬಂಧುಗಳೇ ನಮಸ್ಕಾರ.
ಬರೀ ಹಿನ್ನೆಲೆ ಧ್ವನಿ ಮೂಲಕ ಅಥವಾ ವಾಯ್ಸ್ ಓವರ್ ಮೂಲಕ ನೀವು ಯೂಟ್ಯೂಬ್ ಚಾನಲ್ ಅನ್ನ ಕ್ರಿಯೇಟ್ ಮಾಡಿ ನೀವು ಅದರಲ್ಲಿ ಸಕ್ಸಸ್ ಆಗಬಹುದು, ಜೊತೆಗೆ ಅದರಲ್ಲಿ ಹಣ ಕೂಡ ಗಳಿಸಬಹುದು. ಹಾಗಾದ್ರೆ ವಾಯ್ಸ್ ಓವರ್ ಕೊಡೋದು ಹೇಗೆ, ಅದರ ಟೆಕ್ನಿಕ್ಸ್ಗಳು ಏನು, ಅದಕ್ಕೇನಾದ್ರೂ ಪ್ರಾಕ್ಟೀಸ್ ಮಾಡಬೇಕಾ, ಆ ಎಲ್ಲ ವಿವರ ಒಂದು ವಿಡಿಯೋದಲ್ಲಿದೆ. ಆ ವಿಡಿಯೋ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಅದನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ. ನಾನು ಕೂಡ ಆರಂಭದಲ್ಲಿ ಬರೀ ಹಿನ್ನೆಲೆ ಧ್ವನಿ ಮೂಲಕವೇ ಯೂಟ್ಯೂಬ್ ನಲ್ಲಿ ಒಂದು ಹಂತಕ್ಕೆ ಯಶಸ್ಸನ್ನ ಗಳಿಸಿದ್ದೆ. ಹಾಗಾಗಿ ಒಂದಷ್ಟು ಟಿಪ್ಸ್ ಅನ್ನ ಆ ವಿಡಿಯೋದಲ್ಲಿ ನಿಮಗೆ ನೀಡ್ತೀನಿ.
ಅದೇನು ಅಂದ್ರೆ, ಈ ಬಾರಿ Ukraine ನಡೆಸಿದಂತಹ ದಾಳಿ ಇದೆಯಲ್ಲ, ಅದು ಡ್ರೋನ್ಗಳ ಮೂಲಕ ನಡೆದಂತಹ ಅಟ್ಯಾಕ್. ಅದು 700 ಕಿಲೋಮೀಟರ್ನಿಂದ ಹಿಡಿದು 4700 ಕಿಲೋಮೀಟರ್ ವರೆಗೂ ಕೂಡ ಈ ದಾಳಿಯನ್ನ ಮಾಡಲಾಗಿದೆ. ಸಹಜವಾಗಿ ಎಲ್ರಿಗೂ ಕೂಡ ಪ್ರಶ್ನೆ ಮೂಡುತ್ತೆ, ರಷ್ಯಾದಲ್ಲಿ ಏರ್ ಡಿಫೆನ್ಸ್ ಸಿಸ್ಟಮ್ ತುಂಬಾ ಸ್ಟ್ರಾಂಗ್ ಆಗಿದೆಯಲ್ಲ, ಭಾರತಕ್ಕೆ S-400 ಅಂತ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಕೊಟ್ಟಿದೆಯಲ್ಲ, ಪಾಕಿಸ್ತಾನ ಭಾರತದ ಮೇಲೆ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಅದೆಲ್ಲವನ್ನು ಕೂಡ ಪುಡಿಗಟ್ಟುವಂತ ಕೆಲಸವನ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಮಾಡಿದ್ವಲ್ಲ, ಹಾಗಾದ್ರೆ Ukraine ದಾಳಿ ಮಾಡಿದ ಸಂದರ್ಭದಲ್ಲಿ ರಷ್ಯಾದ ಏರ್ ಡಿಫೆನ್ಸ್ ಸಿಸ್ಟಮ್ ಹಾಗಾದ್ರೆ ಏನಾಗಿತ್ತು? ಸಹಜವಾಗಿ ಮೂಡುವಂತ ಪ್ರಶ್ನೆ. ಆದ್ರೆ ಇಲ್ಲೇ ಇರೋದು ನೋಡಿ ವಿಶೇಷ, Ukraine ತನ್ನ ನೆಲದಿಂದ ದಾಳಿಯನ್ನ ಮಾಡಿಲ್ಲ, ಅಥವಾ ಬೇರಾವುದೋ ದೇಶ ಅಂದ್ರೆ ರಷ್ಯಾದ ಪಕ್ಕದಲ್ಲಿರುವಂತಹ ದೇಶದ ನೆಲವನ್ನ ಬಳಸಿಕೊಂಡು ಈ ದಾಳಿಯನ್ನ ಮಾಡಿಲ್ಲ. ಅದರ ಬದಲಾಗಿ ರಷ್ಯಾದ ಒಳಗಡೆಯೇ ಹೋಗಿ, ಅಂದ್ರೆ ರಷ್ಯಾದ ಒಳನುಗ್ಗಿಯೇ ಇಂಥದ್ದೊಂದು ಡ್ರೋನ್ ಅಟ್ಯಾಕ್ ಅನ್ನ ಮಾಡಿದೆ. ರಷ್ಯಾ ಅಪ್ಪಿ ತಪ್ಪಿಯೂ ಕೂಡ ಇದನ್ನ ನಿರೀಕ್ಷೆ ಮಾಡಿರಲಿಲ್ಲ ಅಥವಾ ಸಣ್ಣದಾಗಿ ಯೋಚನೆಯನ್ನು ಕೂಡ ಮಾಡಿರಲಿಲ್ಲ. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ, Ukraine ಈ ಬಾರಿ ತುಂಬಾ ಕಾಸ್ಟ್ಲಿ ಆಗಿರುವಂತಹ ಅಥವಾ ಅತ್ಯಾಧುನಿಕವಾಗಿರುವಂತಹ ಡ್ರೋನ್ಗಳನ್ನ ಬಳಸಿಲ್ಲ, ತುಂಬಾ ಸಾಮಾನ್ಯವಾಗಿರುವಂತಹ ಡ್ರೋನ್ಗಳನ್ನ ಬಳಸಿಯೇ ರಷ್ಯಾಗೆ ಮುಟ್ಟಿ ನೋಡಿಕೊಳ್ಳುವ ರೀತಿಯಲ್ಲಿ ಪೆಟ್ಟನ್ನ ಕೊಟ್ಟು ಬಿಟ್ಟಿದೆ. ಹೇಗೆಲ್ಲ ಪ್ಲಾನ್ ನಡೀತು, ದಾಳಿ ಯಾವ ರೀತಿಯಾಗಿ ಆಯ್ತು ಅಂತ ನೋಡ್ತಾ ಹೋಗೋದಾದ್ರೆ, ಈ ದಾಳಿ ಆದಂತ ರೀತಿಯೇ ಇದೀಗ ಪ್ರತಿಯೊಬ್ಬರನ್ನು ಕೂಡ ಅಚ್ಚರಿಗೊಳ್ಳುವಂತೆ ಮಾಡಿದೆ. ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಹೆಚ್ಚು ಕಡಿಮೆ 1.5 ವರ್ಷದಿಂದ ಇದಕ್ಕೆ ತಯಾರಿಯನ್ನು ನಡೆಸಿಕೊಳ್ಳಲಾಗಿತ್ತಂತೆ. ಇದಕ್ಕೆ ಆಪರೇಷನ್ ಸ್ಪೈಡರ್ ಅಂತ ಹೆಸರಿಡಲಾಗಿತ್ತು. ಹಾಗೆ Ukraine ನ ಅಧ್ಯಕ್ಷ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿದಿನ ಮಾಹಿತಿಯನ್ನು ಪಡೆದುಕೊಳ್ತಾ ಇದ್ರಂತೆ, ಇಂಥದ್ದೊಂದು ದಾಳಿ ಸರಿಯಾದ ದಿನ ಆಗಬೇಕು ಅಂತ ಹೇಳಿ. ಕೊನೆಯದಾಗಿ ಅದಕ್ಕೆ ಭಾನುವಾರ ರಾತ್ರಿ ಮುಹೂರ್ತವನ್ನ ನಿಗದಿ ಮಾಡಲಾಗಿತ್ತು. ಹೇಗೆ ರಷ್ಯಾದ ಒಳಗಡೆ ಎಂಟ್ರಿ ಕೊಟ್ಟರು, ಏನು ಮಾಡಿದ್ರು ಅಂದ್ರೆ, ನಾನು ಆಗ್ಲೇ ಹೇಳಿದ ಹಾಗೆ Ukraine ನೆಲದಿಂದ ಈ ದಾಳಿಯನ್ನ ಮಾಡಿದ್ರೆ ರಷ್ಯಾಗೆ ಯಾವುದೇ ಕಾರಣಕ್ಕೂ ಈ ಡ್ರೋನ್ಗಳು ಎಂಟ್ರಿ ಆಗೋದಕ್ಕೆ ಸಾಧ್ಯವೇ ಆಗ್ತಾ ಇರಲಿಲ್ಲ, ಸಣ್ಣ ಹಾನಿಯೂ ಕೂಡ ಆಗ್ತಾ ಇರಲಿಲ್ಲ. ಆದ್ರೆ ಹಾಗಾಗ್ಲಿಲ್ಲ. ಅದರ ಬದಲಾಗಿ ದೊಡ್ಡ ದೊಡ್ಡ ಟ್ರಕ್ಗಳನ್ನ ಈ ದಾಳಿಗೋಸ್ಕರ ಬಳಸಿಕೊಳ್ಳಲಾಯಿತು. ಅಂದ್ರೆ ಟ್ರಕ್ನ ಒಳಗಡೆ ಈ ಡ್ರೋನ್ಗಳನ್ನ ಇಡಲಾಯಿತು, ಸಾಮಾನ್ಯ ದರ್ಜೆಯ ಸಣ್ಣ ಸಣ್ಣ ಡ್ರೋನ್ಗಳನ್ನ ಜೋಡಿಸಿ ಇಡಲಾಯಿತು. ಅದನ್ನ ಕಂಪ್ಲೀಟ್ ಆಗಿ ಆ ಟ್ರಕ್ ಅನ್ನ ಕ್ಲೋಸ್ ಮಾಡಿ ರಷ್ಯಾದಲ್ಲಿ ಎಲ್ಲೆಲ್ಲಿ ಸೆಕ್ಯೂರಿಟಿ ಲೋಪದೋಷ ಇದೆ ಅದನ್ನ ಗುರುತು ಹಿಡಿಯಲಾಯಿತು. ಅಂದ್ರೆ ಇದಕ್ಕೆ 1.5 ವರ್ಷದಿಂದ ಇವು ತಯಾರಿಯನ್ನ ಮಾಡ್ಕೊಂಡಿದ್ದಾರೆ, ಅಥವಾ 1.5 ವರ್ಷದಿಂದ ಅದು ಎಲ್ಲೆಲ್ಲಿ ಲೋಪದೋಷಗಳಿದೆ, ಅದು ಹೇಗೆ ಒಳಗಡೆ ಸಾಗಿಸ್ಬೋದು, ಎಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಈ ರೀತಿಯಾಗಿ ಸೆಕ್ಯೂರಿಟಿ ಲ್ಯಾಪ್ಸಸ್ ಎಲ್ಲೆಲ್ಲಿದೆ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಗುರುತಿಸಲಾಯಿತು. ಆ ಮೂಲಕ ಈ ಟ್ರಕ್ಗಳನ್ನ ರಷ್ಯಾದ ಒಳಗಡೆ ನುಗ್ಗಿಸಲಾಯಿತು. ಅದಾದ ನಂತರ ಎಲ್ಲಿ ದಾಳಿ ಮಾಡಬೇಕು ಅಂತ ಹೇಳಿ ಸ್ಥಳವನ್ನ ನಿಗದಿಪಡಿಸಲಾಯಿತು.
ಆ ಸ್ಥಳವನ್ನ ನಿಗದಿಪಡಿಸಿ ಅಲ್ಲಲ್ಲೇ ಈ ಟ್ರಕ್ಗಳನ್ನ ನಿಲ್ಲಿಸಲಾಯಿತು. ಯಾರಿಗೂ ಅನುಮಾನ ಬರದ ರೀತಿಯಲ್ಲಿ ಅಥವಾ ಎಲ್ಲೆಲ್ಲಿ ಸೆಕ್ಯೂರಿಟಿ ಲೋಪದೋಷ ಇದೆ ಅದೆಲ್ಲವನ್ನು ಕೂಡ ನೀಟಾಗಿ ಸ್ಟಡಿ ಮಾಡಿ ಈ ರೀತಿಯಾಗಿ ಕಳುಹಿಸಿ ಕೊಡಲಾಯಿತು. ಹೀಗೆ ಹೋದಂಥ ಟ್ರಕ್ಗಳು ಏರ್ ಬೇಸ್ ಸಮೀಪವೇ, ತೀರಾ ಸಮೀಪವೇ ಎಲ್ಲವೂ ಕೂಡ ನಿಂತ್ಕೊಂಡಿದ್ವು, ಅಥವಾ ತನ್ನ ದಾಳಿಯ ಗುರಿಯಲ್ಲಿತ್ತು ಅಲ್ಲಿಯ ಸಮೀಪವೇ ಇವೆಲ್ಲವೂ ಕೂಡ ನಿಂತ್ಕೊಂಡಿದ್ವು. ಅಂತಿಮವಾಗಿ ಭಾನುವಾರ ರಾತ್ರಿ ಅವರು ಮುಹೂರ್ತವನ್ನು ನಿಗದಿ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಆ ಟ್ರಕ್ ಎಲ್ಲವೂ ಕೂಡ ರಿಮೋಟ್ ಕಂಟ್ರೋಲಲ್ಲೇ ಇತ್ತು. ಟ್ರಕ್ನ ಮೇಲ್ಗಡೆಯ ಆ ಡೋರ್ ಆಗಿರಬಹುದು ಅಥವಾ ಮೇಲ್ಗಡೆಯ ಆ ಮರದ ಇದೇನಿರುತ್ತೆ ಅದೆಲ್ಲವೂ ಕೂಡ ರಿಮೋಟ್ ಕಂಟ್ರೋಲಲ್ಲಿ ಇತ್ತು. ಆ ರಿಮೋಟ್ ಕಂಟ್ರೋಲ್ನಲ್ಲೇ ಬಳಸಿ ಅವುಗಳನ್ನು ಓಪನ್ ಮಾಡಿ ಡ್ರೋನ್ಗಳನ್ನು ಹಾರಿಸಲಾಯಿತು. ಇದ್ದಕ್ಕಿದ್ದ ಹಾಗೆ ಡ್ರೋನ್ಗಳು ಹಾರಿದಂಥ ಕಾರಣಕ್ಕಾಗಿ ರಷ್ಯಾ ಆರ್ಮಿಗೆ ಚಳ್ಳೆ ಹಣ್ಣು ತಿನ್ನಿಸುವಲ್ಲಿ Ukraine ಯಶಸ್ವಿ ಆಯಿತು. ಯಾಕಂದ್ರೆ ಆ ಡ್ರೋನ್ಗಳನ್ನು ತಕ್ಷಣಕ್ಕೆ ತಡೆಯೋದು ಬಹಳ ಕಷ್ಟವೇ. ಹೀಗೆ ದಿಢೀರಂತ ಹಾರಿದಂಥ ಡ್ರೋನ್ಗಳು ತನ್ನ ಗುರಿ ಎಲ್ಲಿತ್ತೋ ಅಲ್ಲಿಗೆ ಅತ್ಯಂತ ನಿಖರವಾಗಿ ತಲುಪಿದ್ವು. ಯಾವುದೇ ನಾಗರಿಕರನ್ನ ಗುರಿಯಾಗಿಸ್ಕೊಂಡಿರಲಿಲ್ಲ ಅಥವಾ ರಷ್ಯಾ ಆರ್ಮಿಯನ್ನ ಕೂಡ ಗುರಿಯಾಗಿಸ್ಕೊಂಡಿರಲಿಲ್ಲ. ಏರ್ ಬೇಸ್ ಅನ್ನ ಗುರಿಯಾಗಿಸ್ಕೊಂಡು ಇಂಥದ್ದೊಂದು ದಾಳಿ ನಡೆಯಿತು. ಹೀಗೆ ಹೋದಂಥ ಡ್ರೋನ್ಗಳು ಆ ಏರ್ ಬೇಸ್ ಮೇಲ್ಗಡೆ ಬಿದ್ವು. ಬೀಳ್ತಾ ಇದ್ದ ಹಾಗೆ ಎಲ್ಲವೂ ಢಮಾರ್ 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 ಶುರುವಾಯಿತು. ಏರ್ ಬೇಸ್ಗಳು ಧ್ವಂಸಗೊಂಡವು. 41 ಫೈಟರ್ ಜೆಟ್ಗಳಿಗೆ ಹಾನಿಯಾಯಿತು ಅಥವಾ ಅವುಗಳು ಕೂಡ ನಾಶ ಆಗಿ ಹೋಗಿದ್ದಾವೆ. ಹಾಗೆ ನ್ಯೂಕ್ಲಿಯರ್ ಬಾಂಬರ್ಗಳು, ನ್ಯೂಕ್ಲಿಯರ್ ಅನ್ನ ಸಾಗಿಸುವಂತ ಬಾಂಬರ್ಗಳು ಅವುಗಳಿಗೂ ಕೂಡ ಹಾನಿಯಾಯಿತು. ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗಡೆ ಸಾವಿರಾರು ಕೋಟಿಯಷ್ಟು ನಷ್ಟವನ್ನ ರಷ್ಯಾ ಅನುಭವಿಸುವಂತ ಪರಿಸ್ಥಿತಿ ಎದುರಾಯಿತು. ಬರೀ ಸಾವಿರ ಕೋಟಿ ನಷ್ಟದ ಲೆಕ್ಕಾಚಾರ, ಏರ್ ಬೇಸ್ ಹಾನಿ ಇಷ್ಟು ಮಾತ್ರ ಅಲ್ಲ, ರಷ್ಯಾಗೆ ಅತಿ ದೊಡ್ಡ ಮುಖಭಂಗವೂ ಕೂಡ ಆಗೋಯ್ತು. ಒಂದ್ ರೀತಿಯಲ್ಲಿ Ukraine ರಷ್ಯಾಗೆ ಕಪಾಳ ಮೋಕ್ಷವನ್ನ ಮಾಡಿಬಿಡ್ತು. ಅಂದ್ರೆ ರಷ್ಯಾಗೆ ಗೊತ್ತಾಗದ ರೀತಿಯಲ್ಲಿ ಅಷ್ಟು ದೊಡ್ಡ, ಅಂದ್ರೆ ಸೇನೆಯಲ್ಲಿ ಅತ್ಯಂತ ಸ್ಟ್ರಾಂಗ್, ಎಲ್ಲದರಲ್ಲೂ ಕೂಡ ಸ್ಟ್ರಾಂಗ್ ಆಗಿರುವಂಥ ರಷ್ಯಾಗೆ ಪುಟ್ಟ ದೇಶ ಆಗಿರುವಂಥ Ukraine ಈ ರೀತಿಯಾಗಿ ಪ್ಲಾನ್ ಮಾಡಿ ದಾಳಿಯನ್ನ ಮಾಡ್ತು. ಅಂದ್ರೆ ಈ ದಾಳಿಯನ್ನು ಕೂಡ ಎರಡು ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡಲಾಗ್ತಾ ಇದೆ. ಒಂದು ಹಿಂಬಾಗಿಲಿನ ಮೂಲಕ Ukraine ನುಗ್ತು, ಅಥವಾ ಈ ಯುದ್ಧದ ಮಾದರಿ ಇದೆಯಲ್ಲ ಅದನ್ನೆಲ್ಲವನ್ನು ಕೂಡ ಬ್ರೇಕ್ ಮಾಡಿ Ukraine ದಾಳಿ ಮಾಡ್ತು, ಅಥವಾ ಭಯೋತ್ಪಾದಕರ ರೀತಿಯಲ್ಲಿ ದಾಳಿ ಮಾಡ್ತು, ಈ ರೀತಿಯ ವ್ಯಾಖ್ಯಾನ ಮಾಡಲಾಗ್ತಿದೆ. ಇನ್ನೊಂದಷ್ಟು ಜನರ ವಿಶ್ಲೇಷಣೆ ಅಂದ್ರೆ ಇಲ್ಲ, ಇದು ಆಧುನಿಕ ಯುದ್ಧದ ಮಾದರಿ, ತನ್ನ ತಲೆಯನ್ನು ಉಪಯೋಗಿಸಿದ Ukraine, ಅಥವಾ ಇದು ಅತ್ಯಂತ ಬುದ್ಧಿವಂತಿಕೆಯ ದಾಳಿ, ಈ ರೀತಿಯಲ್ಲೂ ಕೂಡ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಈಗ ನಾನು ಅದೇ ಹೇಳ್ತಾ ಇದ್ದಿದ್ದು, ಹೊರಗಡೆಯಿಂದ ಏನಾದರೂ ದಾಳಿ ಮಾಡಿದ್ರೆ ಏರ್ ಡಿಫೆನ್ಸ್ ಸಿಸ್ಟಮ್ ಒಳಗಡೆ ಬರೋದಕ್ಕೆ ಎಂಟ್ರಿ ಕೊಡ್ತಾ ಇರಲಿಲ್ಲ. ಆದರೆ ರಷ್ಯಾದ ಒಂದಷ್ಟು ನ್ಯೂನತೆಗಳನ್ನೇ ಬಳಸಿಕೊಂಡು ರಷ್ಯಾದ ನೆಲದಿಂದಲೇ ಅಥವಾ ರಷ್ಯಾದ ಒಳನುಗ್ಗಿಯೇ Ukraine ಇಂಥದ್ದೊಂದು ದಾಳಿಯನ್ನ ಮಾಡಿದೆ. ಸದ್ಯ ಈ ದಾಳಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಎಲ್ಲವೂ ಕೂಡ ಆಗ್ತಾ ಇದೆ. ಇನ್ನೊಂದು ಕಡೆಯಿಂದ ರಷ್ಯಾ ಕೂಡ ಅದರ ಪ್ರತಿಕ್ರಿಯೆಯನ್ನು ಕೊಟ್ಟಿದೆ. ರಷ್ಯಾ ಸುಮ್ಮನೆ ಕೂತ್ಕೊಳ್ಳುವಂಥ ದೇಶ ಅಂತೂ ಅಲ್ವೇ ಅಲ್ಲ. ಅವ್ರ ಕಡೆಯಿಂದ ತಿರುಗೇಟ್ ಹೇಗಿರುತ್ತೆ ಎನ್ನುವಂಥ ಚರ್ಚೆ ಈಗಾಗಲೇ ಶುರುವಾಗಿದೆ. ಪರಮಾಣು ದಾಳಿಯ ಎಚ್ಚರಿಕೆಯನ್ನು ಕೂಡ ರಷ್ಯಾ ಈಗಾಗಲೇ ಕೊಡ್ತಾ ಇದೆ. ಇದು ಇನ್ನೊಂದಷ್ಟು ಮುಂದೆ ಹೋಗುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ನಾಳೆ ನಾಡ್ದಂಗೆ ಏನು ಬೇಕಾದರೂ ಆಗುವಂಥ ಸಾಧ್ಯತೆ ಇದೆ. ಆದರೆ ಇದು ಭಾರತಕ್ಕೆ ಯಾಕೆ ಎಚ್ಚರಿಕೆಯ ಗಂಟೆ ಆದರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ಹಿಂದೆ ಪುಲ್ವಾಮಾ ದಾಳಿ ಆದಂಥ ಸಂದರ್ಭದಲ್ಲಿ ಏನೇನು ಲೋಪದೋಷಗಳಿತ್ತು ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಇತ್ತೀಚಿನ ದಾಳಿ ಪಹಲ್ಗಾಮ್ ದಾಳಿಯ ಸಂದರ್ಭದಲ್ಲೂ ಏನೇನು ಲೋಪದೋಷ ಇತ್ತು ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಭಾರತದ ಒಳಗಡೆ ಉಗ್ರರು ಆರಾಮಾಗಿ ಎಂಟ್ರಿ ಕೊಡ್ತಾರೆ. ಈ ಹಿಂದೆ ಕೇಜಿಗಟ್ಟಲೆ RDX ಅನ್ನ ಇಟ್ಕೊಂಡು ಒಂದಷ್ಟು ದಿನಗಳ ಕಾಲ ಭಾರತ ಒಳಗಡೆ ಆರಾಮಾಗಿ ಸುತ್ತಾಡಲಾಗಿತ್ತು. ಇಂತಹ ಸಾಕಷ್ಟು ನ್ಯೂನತೆಗಳು, ಲೋಪದೋಷಗಳು ನಮ್ಮ ಒಳಗಡೆ ಇದ್ದಾವೆ. ಈಗ ಪಾಕಿಸ್ತಾನ ಮಾಡಿದಂಥ ದಾಳಿಯನ್ನು ಭಾರತ ಅತ್ಯಂತ ಯಶಸ್ವಿಯಾಗಿ ಹೇಗೆ ಫೇಸ್ ಮಾಡ್ತು ಅಥವಾ ಅದರ ಗೆಲುವನ್ನು ಸಾಧಿಸ್ತು ಅಂದ್ರೆ, ಪಾಕಿಸ್ತಾನ ತನ್ನ ನೆಲದಿಂದ ದಾಳಿಯನ್ನು ಮಾಡಿತ್ತು. ಹೀಗಾಗಿ ಏರ್ ಡಿಫೆನ್ಸ್ ಸಿಸ್ಟಮ್ ಅದೆಲ್ಲವನ್ನು ಕೂಡ ಪುಡಿಗಟ್ಟುವಲ್ಲಿ ಯಶಸ್ವಿಯಾಗಿದೆ. ಆದರೆ ಭಾರತದ ಗಡಿಯಲ್ಲಿನ ಒಂದಷ್ಟು ನ್ಯೂನತೆಗಳನ್ನೇ ಉಪಯೋಗಿಸಿಕೊಂಡು ಇದೇ ರೀತಿಯಾಗಿ ಟ್ರಕ್ ಮೂಲಕ ಡ್ರೋನ್ಗಳನ್ನು ಒಳಗೆ ಕಳುಹಿಸಿಕೊಟ್ಟು ದಾಳಿಯನ್ನು ಮಾಡಿಬಿಟ್ರೆ ಕತೆ ಏನು? ಇದೊಂದು ರೀತಿಯಲ್ಲಿ ಭಯೋತ್ಪಾದಕರಿಗೆ ನೋಡಿ ಹೀಗೂ ದಾಳಿ ಮಾಡಬಹುದು ಅಂತ ತೋರಿಸಿಕೊಡುವಂಥ ಕೆಲಸವನ್ನ Ukraine ಮಾಡಿಬಿಟ್ಟಿದೆ. ಹೀಗಾಗಿ ಭಾರತ ಸದಾಕಾಲ ಮೈಯೆಲ್ಲ ಕಣ್ಣಾಗಿರ್ಲೇಬೇಕಿದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.